ಹಲೋ, ಎಲ್ರಿಗೂ ನಮಸ್ಕಾರ. Healthy Today ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ವಸುಧಾ. ನಾನಿವತ್ತು ಶೇರ್ ಮಾಡ್ತಾ ಇರುವಂತದ್ದು ಈ ಒಂದೆಲಗ ಎಲೆಯನ್ನ ಬಳಸ್ಕೊಂಡು Tambuli ಮಾಡುವ ವಿಧಾನವನ್ನ ನೋಡೋಣ. Tambuli ಅಥವಾ ಇದನ್ನ ಹೆಲ್ತ್ ಡ್ರಿಂಕ್ ಅಂತಾನು ಹೇಳ್ಬಹುದು. ಇದನ್ನ ಈ ಒಂದೆಲಗ ಅಥವಾ ಇಂಡಿಯನ್ ಪೆನ್ನಿವರ್ಟ್ ಅಂತ ಕರೆಯಲ್ಪಡುವಂತದ್ದು ನಮ್ಮ ಸೌತ್ ಇಂಡಿಯಾದಲ್ಲಿ ಬಹಳಷ್ಟು ಜನ ಇದಕ್ಕೆ ಗೊತ್ತಿರುತ್ತೆ, ಇದನ್ನ ಉಪಯೋಗ ಮಾಡ್ತಾರೆ. ಬ್ರಾಹ್ಮಿ ಪಪ್ಪು ಅಂತ ಕರೀತಾರೆ. ಬ್ರಾಹ್ಮಿ ಬೇರೆ, ಇದು ಒಂದೆಲಗ, ತಿಮಿರೆ ಇದು ಬೇರೆ. ಇದರಲ್ಲಿ ಮೆಡಿಸಿನಲ್ ವ್ಯಾಲ್ಯೂ ಸಹ ಇದೆ. ನಮ್ಮ ಮೆಮೊರಿಯನ್ನ ಎನ್ಹ್ಯಾನ್ಸ್ ಮಾಡ್ಲಿಕ್ಕೆ, ನಮ್ಮ ಕಾನ್ಸಂಟ್ರೇಷನ್, ಫೋಕಸ್ ಅನ್ನ ಜಾಸ್ತಿ ಮಾಡುವಂತಹ ಗುಣ ಇದೆ ಅಂತಾನು ಕಂಡುಹಿಡಿದಲ್ಪಟ್ಟಿದೆ. ಯಾರಿಗೆ ಆಂಗ್ಸೈಟಿ ಇದೆ, ಡಿಪ್ರೆಷನ್ ಇದೆ ಮತ್ತು ಅಲ್ಝಿಮರ್ ಡಿಸೀಸ್ ಇದೆ, ಅಂದ್ರೆ ನಮ್ಮ ಮೆದುಳಿಗೆ ಸಂಬಂಧಪಟ್ಟ ಕಾಯಿಲೆಗೆ ಈ ಒಂದೆಲಗ ತುಂಬಾನೇ ಒಳ್ಳೆಯ ಪರಿಣಾಮಕಾರಿಯಾಗಿರುತ್ತೆ. ಅದರ ಎಲೆನೂ ಸಹ ನಮ್ಮ ಬ್ರೈನ್ ಶೇಪ್ ನಲ್ಲೇ ಇರುತ್ತೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ನಾನಿಲ್ಲಿ ಅದನ್ನ ಬಳಸಿಕೊಂಡು Tambuli ಮಾಡ್ಲಿಕ್ಕೆ ನಾವು ಒಂದು ಮಿಕ್ಸ್ಚರ್ ಅನ್ನ ರೆಡಿ ಮಾಡೋಣ. ಈ ಎಲೆಯನ್ನ ಬಳಸಿ ನಾವು ಇಲ್ಲಿ ಒಂದು ಲೇಹ ತರ ಪ್ರಿಪೇರ್ ಮಾಡ್ತಿದೀವಿ. ಆ ಲೇಹವನ್ನು ಬಳಸಿ ನಾವು ಹೆಲ್ತ್ ಡ್ರಿಂಕ್ ಅಥವಾ ಸಮ್ಮರ್ ಡ್ರಿಂಕ್ ಅಥವಾ ಅದನ್ನ Tambuli ಅಂತಾನು ಕರೆಯಲ್ಪಡುವ ಅನ್ನಕ್ಕೆ ಹಾಕಿ ಬಳಸಿ ತಿನ್ನುವಂತಹ ಒಂದು ಖಾದ್ಯವನ್ನ ಮಾಡೋದು ನೋಡೋಣ. ಇಲ್ಲಿ ನಾನು ತಗೊಂಡಿದ್ದೀನಿ ಒಂದು 2 ಕಪ್ ಆಗುವಷ್ಟು ಒಂದೆಲಗ ಇರ್ಬೋದು. ಚೆನ್ನಾಗಿ ತೊಳೆದುಕೊಳ್ತಾ ಇದ್ದೀನಿ, ಬೇರು ಸಮೇತ ಅದನ್ನ ಬಳಸ್ತಾ ಇರುವಂತದ್ದು. ನೀವು ಅದನ್ನ ಒಂದು ಪ್ಯಾನ್ ತಗೊಂಡು ಅದಕ್ಕೆ ಒಂದ್ 2-3 ಚಮಚ ತುಪ್ಪ ಹಾಕೊಳ್ಬೇಕು. ತುಪ್ಪದ ಜೊತೆಗೆ ಒಂದು 2 ಚಮಚ ಜೀರಿಗೆ, ಹಾಗೆ 2 ಚಮಚ ಪೆಪ್ಪರ್ ಅಥವಾ ಕರಿಮೆಣಸು, ಕಾಳು ಮೆಣಸನ್ನ ತಗೋಬೇಕು. ಎರಡನ್ನು ಸ್ವಲ್ಪ ಬಿಸಿಯಾದ ಮೇಲೆ ಈ ತೊಳೆದಿಟ್ಟುಕೊಂಡಿರುವಂತಹ ಸೊಪ್ಪು, ಇದೊಂದು ಅಪ್ರಾಕ್ಸಿಮೇಟ್ಲಿ 2 ಕಪ್ ಇರಬಹುದು. ಚೆನ್ನಾಗಿ ನೀರು ಎಲ್ಲ ಒಣಗಿದ ಮೇಲೆ ಅದನ್ನ ಹಾಕಿ ಚೆನ್ನಾಗಿ ಬಾಡಿಸಿಕೊಳ್ಬೇಕು. ನಿಧಾನಕ್ಕೆ ಬಾಡಿಸ್ಕೊಳ್ಬೇಕು. ಅಂದ್ರೆ ನೀವು ಮಂದ ಉರಿಯಲ್ಲಿ ಬಾಡಿಸ್ಕೊಳ್ಬೇಕು. ಹೀಗೆ ಬಾಡಿಸಿಕೊಂಡ ನಂತರ ಹೇಗೆ ಕಾಣಿಸುತ್ತೆ ನೋಡಿ, ಎಲ್ಲ ಸ್ವಲ್ಪ ಎಷ್ಟು ಸೊಪ್ಪಿರೋದು ಇಷ್ಟು ಸ್ವಲ್ಪವೇ ಆಗ್ಬಿಟ್ಟಿದೆ. ಸೊ ಈ ಸೊಪ್ಪನ್ನ ತಣ್ಣಗಾಗ್ಲಿ ಬಿಡ್ಬೇಕು. ಸ್ವಲ್ಪನೇ ನೀರು ಹಾಕ್ತೇನೆ ಮಿಕ್ಸಿ ಜಾರ್ನಲ್ಲಿ ತಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿ ರುಬ್ಬಬೇಕು. ನೀರನ್ನ ಬಳಸದೇ ಇರುವುದ್ರಿಂದ ನಾವು ತುಂಬಾ ದಿನಗಳ ಕಾಲ ಪ್ರಿಸರ್ವ್ ಮಾಡ್ಬೋದು. ರೂಮ್ ಟೆಂಪರೇಚರ್ ಅನ್ನು ಇಡ್ಬೋದು. ಒಂಥರ ಚಟ್ನಿ ಅಥವಾ ಪೇಸ್ಟ್ ತರ ಕಾಣಿಸ್ತಾ ಇದೆ. ನಾವೇನ್ ಮಾಡೋದು, ಇದನ್ನ ಏರ್ ಟೈಟ್ ಕಂಟೈನರ್ ನಲ್ಲಿ ಶೇಖರಣೆ ಮಾಡಬಹುದು. ಫ್ರಿಜ್ ನಲ್ಲೂ ಸಹ ಇಡ್ಬೋದು, ಹೊರಗೂ ಇಡ್ಬೋದು. ನಾನಿಲ್ಲಿ 1 ಚಮಚ ಆಗುವಷ್ಟು ಈ ಪೇಸ್ಟ್ ಅನ್ನ ತಗೊಂಡು ಇವತ್ತು ಇನ್ನೊಂದು ರೆಸಿಪಿ ಹೇಳ್ತಾ ಇರೋದು. ಅದೇನಪ್ಪಾ ಅಂತಂದ್ರೆ Tambuli. Tambuli ಮಾಡ್ಲಿಕ್ಕೆ ನಾನು ಆ ಪೇಸ್ಟ್ ಅನ್ನ ತಗೊಂಡಿದ್ದೀನಿ. ಹಾಗೇನೆ ಒಂದು 2-3 ಚಮಚ ಆಗುವಷ್ಟು ತುರಿದಂತಹ ಕಾಯಿ, ಅಂದ್ರೆ ಹಸಿಕಾಯಿ, ಹಾಗೆ ಈ 1 ಚಮಚ ಪೇಸ್ಟ್ ಅದನ್ನ ಸೇರಿಸಿಕೊಂಡು ಸ್ವಲ್ಪ ಉಪ್ಪು ಮತ್ತೆ ಮೊಸರನ್ನು ಸೇರಿಸ್ತೀನಿ. ಮೊಸರು ಒಂದ್ 2-3 ಚಮಚ ಇದ್ರೆ ಸಾಕು. ಮತ್ತೆ ನೀರು ಹಾಕಿ ಸಾಫ್ಟ್ ಆಗಿ ಸ್ಮೂತ್ ಆಗಿ ರುಬ್ಬೋಣ. ಅದು ರುಬ್ಬಿದ ಮೇಲೆ ಈ ರೀತಿ ಕಾಣಿಸ್ತದೆ. ಓಕೆನಾ, ಒಂಥರ ಚಟ್ನಿ ಹದದಲ್ಲಿದೆ. ಇದಕ್ಕೆ ನಾನು ಏನ್ ಮಾಡ್ತೀನಿ, ಅದನ್ನ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಅದಕ್ಕೆ ನೀರ್ ಹಾಕ್ತೀನಿ. 2ರಿಂದ 3 ಕಪ್ಪು ನೀರ್ ಹಾಕಿದಾಗ ಅದು ತೆಳ್ಳಗೆ ಆಗುತ್ತೆ. ಹೆಲ್ತ್ ಡ್ರಿಂಕ್ ಅಂದ್ರೆ ಕುಡಿಲಿಕ್ಕೆ ಚೆನ್ನಾಗಿ ಅನ್ಸುತ್ತೆ. ಇದು ಹಾಗೇ ಕುಡಿಬೋದು, ಇಲ್ಲ ಇದೊಂದ್ ಸ್ವಲ್ಪ ತಿಕ್ಕಾಗಿ ಮಾಡಿಕೊಂಡು ಅನ್ನದ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆಯೂ ಸಹ ನೀವು ಊಟ ಮಾಡಬಹುದು. ಸೊ ಯಾವ್ದಾದ್ರು ಕೊಚ್ಚಗೆ ಅಕ್ಕಿ ಅಥವಾ ಸ್ಟೀಮ್ ರೈಸ್ ಅಥವಾ ವೈಟ್ ರೈಸ್ ಅಥವಾ ಯಾವುದೇ ಮಿಲ್ಲಟ್ಸ್ ಜೊತೆನೂ ಇದು ಚೆನ್ನಾಗಿ ಹೊಂದತ್ತೆ. ಸೊ ಈ ಆರೋಗ್ಯಪೂರ್ಣವಾದ ಈ ಒಂದು ಮೂಲಿಕೆಯನ್ನ ಅಥವಾ ಈ ಸೊಪ್ಪನ್ನ ನೀವು ಬಳಸಿದ್ರೆ ನಿಮ್ಮ ಆರೋಗ್ಯದಲ್ಲಿ ಯಾರಿಗೆ ಮೆದುಳಿನ ಸಮಸ್ಯೆ, ಮೆದುಳಿನ ಸಂಬಂಧಪಟ್ಟಂತಹ ಕಾಯಿಲೆ ಇದೆ, ಯಾರಿಗೆ ಮೆಮೊರಿ ಪವರ್ ಇಲ್ಲ, ಮಕ್ಕಳಿಗೆ ಎಲ್ಲ ಕೊಡೋದ್ರಿಂದ ಉಪಯೋಗ ಆಗುತ್ತೆ. ಸೊ ನಿಮ್ಗೇನಾದ್ರೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ healthy ಟುಡೇ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ನಮ್ಮ healthy today Kannada page ನ ಫಾಲೋ ಮಾಡೋದನ್ನಂತೂ ಮರಿಲೇಬೇಡಿ. ಇನ್ನೊಂದು ಹೊಸ ಆರೋಗ್ಯಪೂರ್ಣವಾದಂತಹ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್.